ಜಮ್ಮು ಮತ್ತು ಕಾಶ್ಮೀರದ ರಾಂಬನ್ ಜಿಲ್ಲೆಯಲ್ಲಿ ಮೆಗಾಸ್ಫೋಟ. ಈ ಮೆಗಾಸ್ಫೋಟದಿಂದ ಉಂಟಾದ ದಿಢೀರ್ ಪ್ರವಾಹದಲ್ಲಿ ಮಹಿಳೆ ಮತ್ತು ಆಕೆಯ ಇಬ್ಬರು ಮಕ್ಕಳು ಕೊಚ್ಚಿ ಹೋಗಿದ್ದಾರೆ. ಮೆಗಾಸ್ಫೋಟದ ಶಾಕಿಂಗ್ ದೃಶ್ಯಗಳು ಆನ್ಲೈನ್ನಲ್ಲಿಯೂ ಕಾಣಿಸಿಕೊಂಡಿವೆ. ಅಧಿಕಾರಿಗಳ ಪ್ರಕಾರ ಈಗಾಗಲೇ ಮೂವರು ಪ್ರಾಣ ಕಳೆದುಕೊಂಡಿದ್ದಾರೆ. ಪ್ರವಾಹದಿಂದಾಗಿ ಕಾಣೆಯಾದ ಜನರನ್ನು ಪತ್ತೆ ಹಚ್ಚಲು ರಕ್ಷಣಾ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲಾಗಿದೆ. ರಾಂಬನ್ ಜಿಲ್ಲೆಯ ರಾಜ್ಗಢ ತಹಸೀಲ್ನಲ್ಲಿರುವ ಕಮಟೆ, ದ್ರುಮನ್ ಮತ್ತು ಹಲ್ಲಾ ಪಂಚಾಯತ್ಗಳಲ್ಲಿ ಸೋಮವಾರ ಮಧ್ಯಾಹ್ನ ಈ ಘಟನೆ ನಡೆದಿದೆ ಎಂದು ಹಿಂದೂಸ್ತಾನ ಟೈಮ್ಸ್ ವರದಿ ಮಾಡಿದೆ. ಈ ಘಟನೆಯ ದೃಶ್ಯಗಳು ಇಂದು ವೈರಲ್ ಆಗಿವೆ. ಟಾಂಗರ್ ಮತ್ತು ದಾಡಿ ಹೋಳಿಗಳಲ್ಲಿ ಮೆಗಾಸ್ಫೋಟ ಸಂಭವಿಸಿದೆ ಎಂದು ವರದಿಯಾಗಿದೆ. ಮೂವರು ಸಾವು ಅಧಿಕಾರಿಗಳು ಖಚಿತಪಡಿಸಿದ್ದಾರೆ. ನಾಲ್ವರಿಗೆ ಗಾಯಗಳಾಗಿವೆ. ನಾಪತ್ತೆಯಾದವರಲ್ಲಿ ಅಹಮದ್ ಅವರ ತಾಯಿ ನಸೀಮಾ ಬೇಗಂ ಮತ್ತು ಆರು ವರ್ಷದ ಸಹೋದರಿ ಶಾಜಿಯಾ ಬಾನು ಸೇರಿದ್ದಾರೆ. ಕಾಣೆಯಾದ ಇತರರು ಮೂವರು ವ್ಯಕ್ತಿಗಳು ಫರಿಹಾನ್ ತಾಯಿ ಗುಲ್ಶನ್ ಬೇಗಂ, ಎಂಟು ವರ್ಷದ ಸಹೋದರಿ ಸೀರತ್ ಬಾನು ಮತ್ತು ಆರು ವರ್ಷದ ಖಾಜಿಯಾ ಬಾನು. ಕೇಂದ್ರಾಡಳಿತ ಪ್ರದೇಶವಾದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಗಸ್ಟ್ ಮೂವತ್ತರವರೆಗೆ ಭಾರೀ ಮಳೆಯಾಗುವ ಮುನ್ಸೂಚನೆ ಇದೆ. ಆಗಸ್ಟ್ ಮೂವತ್ತು ಮತ್ತು ಸೆಪ್ಟೆಂಬರ್ ಒಂದರಂದು ಜಮ್ಮು ಮತ್ತು ಕಾಶ್ಮೀರದ ಹಲವು ಸ್ಥಳಗಳಲ್ಲಿ ಮಳೆ ಮತ್ತು ಗುಡುಗು ಸಹಿತ ಮಳೆಯಾಗುವ ನಿರೀಕ್ಷೆ ಇದೆ.